ಆನೆ ನಡೆದದ್ದೆ ದಾರಿ ಅಂದುಕೊಂಡ ಅಥಣಿ ಪುರಸಭೆಯ ಮುಖ್ಯಾಧಿಕಾರಿ. ಅಥಣಿ ಪುಣ್ಯಕ್ಷೇತ್ರದಲ್ಲಿ ಉಣ್ಣಲು ಕುಳಿತರ ಪುರಸಭೆಯ ಮುಖ್ಯಾಧಿಕಾರಿ. ಅಥಣಿ ಪಟ್ಟಣದ ಪುಣ್ಯಕ್ಷೇತ್ರ ತನ್ನ ಅಸ್ತಿತ್ವ ಕಳೆದುಕೊಳ್ತಾ ಇದೆ ಅನ್ನುವ ಮಾತು ಜನರಿಂದ ಕೇಳಿ ಬರ್ತಾ ಇದೆ. ಅಥಣಿ ಪಟ್ಟಣದ ಜನರು ದಿನ ಬೆಳಗಾದರೆ ಸಾಕು, ಯಾವುದೇ ಅಭಿವೃದ್ಧಿ ಕಾಣದೆ ನಿರಾಸೆ ಆಗ್ತಿದ್ದಾರೆ. ಅಥಣಿ ಪಟ್ಟಣದ ಇತಿಹಾಸದ ಪುಟಗಳಲ್ಲಿ ತನ್ನದೇ ಆದ ಹೆಸರು ಮಾಡಿಕೊಂಡಿದೆ. ಅದೇ ರೀತಿ ನಮ್ಮ ಪುರಸಭೆ ಕೂಡ ಐತಿಹಾಸಿಕ ಹಿನ್ನೆಲೆ ಹೊಂದಿದ್ದು, ಇತ್ತೀಚಿನ ದಿನಮಾನಗಳಲ್ಲಿ ಅಥಣಿ ಪಟ್ಟಣದ ಮಧ್ಯಭಾಗದಲ್ಲಿರುವ ಎರಡು ದೇಹ ಒಂದು ಜೀವ ಅನ್ನುವಂತೆ ಜೋಡಿ ಕೆರೆಗಳಿದ್ದು, ರಾಜ್ಯ ಸರ್ಕಾರದ ಅನುದಾನ ಬಂದರೂ ಕೂಡ ಯಾವುದೇ ಅಭಿವೃದ್ಧಿ ಕಾಣದೇ ಇರುವುದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಡುತ್ತಿದೆ. ಈ ಹಿಂದೆ ರಾಜ್ಯ ಸರ್ಕಾರ 1 ಕೋಟಿ 10 ಲಕ್ಷದಷ್ಟು ಅನುದಾನ ನೀಡಿದರೂ ಕೂಡ ನಡೆದ ಕಳಪೆ ಕಾಮಗಾರಿಯಿಂದಾಗಿ ಕೆಲಸವೂ ಅರ್ಧಕ್ಕೆ ನಿಂತು ಹೋಗಿ ಅನುದಾನ ಮರಳಿ ಹೋಗಿರುತ್ತೆ. ಸದ್ಯ ಅಥಣಿ ಪಟ್ಟಣದ ಸಾರ್ವಜನಿಕರು ನ್ಯಾಯಾಲಯದಿಂದ ಸಾರ್ವಜನಿಕ ಹಿತಾಸಕ್ತಿಯಿಂದ ತಡೆಯಾಜ್ಞೆ ತಂದಿದ್ದು ಕಾರಣ ಪುರಸಭೆ ಅಧಿಕಾರಿಗಳು ಕಮರ್ಷಿಯಲ್ ಮಳಿಗೆ ಅಂಗಡಿ ಮಾಡುವ ಮಾತು ಕೇಳಿ ಬಂದಿದ್ದರಿಂದ ತಡೆಯಾಜ್ಞೆ ತರಲಾಗಿತ್ತು. ಇದೊಂದು ಗೋಳಾದರೆ ಅಥಣಿ ಪಟ್ಟಣದಲ್ಲಿ ಸಂಚಾರ ದಟ್ಟಣೆಯೂ ಕೂಡ ಹೆಚ್ಚಾಗಿದ್ದು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇರುವುದನ್ನು ಗಮನಿಸಿದರೆ ಶಾಲಾ ಮಕ್ಕಳು ಮತ್ತು ವಯೋವೃದ್ಧರು ಜೀವ ಕೈಯಲ್ಲಿ ಹಿಡಿದು ರಸ್ತೆ ದಾಟುವ ಸ್ಥಿತಿಗೆ ಬಂದು ನಿಂತಿದೆ. ಅಥಣಿ ಗ್ರಾಮ ದೇವತೆಯಾದ ಸಿದ್ದೇಶ್ವರ ದೇವಸ್ಥಾನದ ರಸ್ತೆಯಲ್ಲಿ ಪುರಸಭೆಯ ವತಿಯಿಂದ ನಾಗರಿಕ ಸೌಲಭ್ಯ ಜಾಗದಲ್ಲಿ ಮಿನಿ ಕಾಡು ಪ್ರದೇಶವಂತಾಗಿದ್ದು ಅಲ್ಲಿ ಅನೈತಿಕ ಚಟುವಟಿಕೆಗಳು ನಡೀತಾ ಇವೆ ಮತ್ತು ರಾತ್ರಿ ವೇಳೆ ಪುಂಡರು ಹೋಗು ಬರುವ ಹೆಣ್ಣು ಮಕ್ಕಳಿಗೆ ಕೀಟಲೆ ಕೊಡ್ತಾ ಇರುವ ಘಟನೆಗಳು ಕೂಡ ನಡೆದಿವೆ. ಅಥಣಿ ಪಟ್ಟಣ ವಸತಿ ಉದ್ದೇಶಕ್ಕಾಗಿ ಏನೇ ಮಾಡಿಕೊಂಡ ಮಾಲೀಕರು ನಾಗರಿಕ ಸೌಲಭ್ಯಗಳನ್ನು ಬಿಟ್ಟುಕೊಂಡಿದ್ರೂ ಅವು ದಿಕ್ಕು ದೆಸೆ ಇಲ್ಲದಂತಾಗಿದೆ. ಪುರಸಭೆಗೆ ತೆರಿಗೆ ಕಟ್ಟಿದ್ರೂ ಕೂಡ ಅಥಣಿಯ ಮುಖ್ಯಾಧಿಕಾರಿಗಳು ಗೊತ್ತಿದ್ದು ಗೊತ್ತಿಲ್ಲದವರಂತೆ ಕುಳಿತಿದ್ದು ಮತ್ತೊಂದು ಸಂತೋಷದ ಸಿಹಿ ಹಾಗೂ ಕಹಿ ವಿಷಯ ಕೂಡ ಇದ್ದು, ಭಾಗೀರಥಿ ಹಳ್ಳದ ಅಭಿವೃದ್ಧಿಗೆ ಅನುದಾನ ಬಂದರೂ ಕೂಡ ಅಲ್ಲಿಯ ಒತ್ತುವರಿ ತೆರವುಗೊಳಿಸದ ನಿರ್ಲಕ್ಷ್ಯವೂ ಎದ್ದು ಕಾಣ್ತಾ ಇದೆ. ಅಥಣಿ ಪಟ್ಟಣದ ನೀಲನಕ್ಷೆ ಗಮನಿಸಿದಾಗ ಯಾವುದೇ ಅಭಿವೃದ್ಧಿ ಕಂಡು ಬರದೇ ಇರುವುದರಿಂದ ಪುರಸಭೆಗೆ ಒಬ್ಬ ಮುಖ್ಯಾಧಿಕಾರಿ ಇದ್ದಾರೋ ಇಲ್ಲವೋ ಅನ್ನುವಂಥ ಪ್ರಶ್ನೆ ಜನರನ್ನ ಕಾಡ್ತಿದೆ. ಅದೇನೇ ಇದ್ರೂ ಕೂಡ ಪುರಸಭೆಗೆ ಆಯ್ಕೆಯಾದ ಸದಸ್ಯರು ಪುರಸಭೆಯನ್ನು ನಡೆಸ್ಕೊಂಡು ಹೋಗ್ತಾರಾ ಅಥವಾ ಮಾರಿಕೊಳ್ತಾರಾ ಎಂದು ಜನರು ಮಾತನಾಡ್ತಿದ್ದು, ಇದರಿಂದ ಪ್ರಾಮಾಣಿಕ ಪುರಸಭೆಯ ಸದಸ್ಯರಿಗೂ ಕೂಡ ಕಪ್ಪು ಚುಕ್ಕೆ ಬರುವಂತಾಗಿದೆ. ಇನ್ನು ಪುರಸಭೆಯ ಮೇಲಾಧಿಕಾರಿಗಳು ಈ ಮುಖ್ಯಾಧಿಕಾರಿ ಅಥಣಿಗೆ ಆಗಮಿಸಿದಾಗಿನಿಂದಲೂ ಕೂಡ ಕೇಳಿ ಬಂದಿರುವ ಆರೋಪಗಳು ತುಂಬಾ ಇದು. ಕೆಲವು ನ್ಯಾಯವಾದಿಗಳಿಗೂ ಬೆದರಿಕೆ ಹಾಕುತ್ತಾ, ಪತ್ರಕರ್ತರಿಗೂ ಕೂಡ ಬೆದರಿಕೆ ಹಾಕುತ್ತಾ ತಾನೇ ಬ್ರಹ್ಮ ಎಂದು ಮುಖ್ಯಾಧಿಕಾರಿ ತಿಳಿದುಕೊಂಡಂತೆ ಆಗಿತ್ತು. ಈಗಾಗಲೇ ಮುಖ್ಯಾಧಿಕಾರಿಯ ಮೇಲೆ ಸಾಕಷ್ಟು ದೂರಿದ್ರೂ ಕೂಡ ಅಥಣಿ ಪೊಲೀಸ್ ಠಾಣೆಯಲ್ಲಿ ಪುರಸಭೆಯ ಮುಖ್ಯಾಧಿಕಾರಿಯೂ ಕೂಡ ಪ್ರತಿ ದೂರು ನೀಡಿ ಜನರ ನಂಬಿಕೆಗೆ ದ್ರೋಹ ಮಾಡುತ್ತಿದ್ದು, ಯಾರು ಪ್ರಶ್ನೆ ಮಾಡದಂತ ವಾತಾವರಣ ನಿರ್ಮಿಸುತ್ತಿದ್ದಾರೆ ಅಂತ ಗಂಭೀರ ಆರೋಪ ಇದ್ದು, ಹಾರೋಗೇರಿ ಪಟ್ಟಣದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಅಶೋಕ್ ಗುಡಿಮನಿ ಹಾಗೂ ಅವರ ಸಹೋದರ ದುಂಡಪ್ಪ ಗುಡಿಮನಿಯವರು 155/14ರಲ್ಲಿ 6 ಗುಂಟೆ ಜಮೀನಿನಲ್ಲಿ 4 ಅಂತಸ್ತಿನ 2 ಮನೆ ಕಟ್ಟಿದ್ದು, ವಿದ್ಯುತ್ ಸಂಪರ್ಕಕ್ಕೆ ಅನುಮತಿ ಪಡೆಯದೆ ಕಾಮಗಾರಿ ನಡೆಸ್ತಾ ಇರುವುದು ಕೂಡ ಸಾರ್ವಜನಿಕರ ಗಮನಕ್ಕೆ ಬಂದಿದೆ. ಈ ಬಗ್ಗೆ ಲೋಕಾಯುಕ್ತ ಬೆಳಗಾವಿ ಮೇಲಾಧಿಕಾರಿಗಳು ಕೂಡ ಅವರಿಗೂ ಕೂಡ ದೂರು ಸಲ್ಲಿಕೆ ಆಗಿದ್ದು ಇರುತ್ತದೆ. ಇನ್ನಾದರೂ ಭ್ರಷ್ಟಾಚಾರದಲ್ಲಿ ತೊಡಗಿರುವ ಮುಖ್ಯಾಧಿಕಾರಿ ಇಲ್ಲಿಂದ ಎತ್ತಂಗಡಿ ಆಗ್ತಾರಾ? ಅವರ ಮೇಲೆ ಮೇಲಾಧಿಕಾರಿಗಳು ಇಲಾಖಾವಾರು ತನಿಖೆ ನಡೆಸಿ ಶಿಸ್ತು ಕ್ರಮವನ್ನು ಜರುಗಿಸ್ತಾರ ಅಂತ ಕಾಯ್ದು ನೋಡಬೇಕಾಗಿದೆ. ವರದಿ Mahendra N Rajangale, AT news, Athani.
Okay sir, okay.
Harugeri ಪಟ್ಟಣದೊಳಗೆ 155 ರಿಜಿಸ್ಟರ್ ನಂಬರ್ ಅದಾಗ ಅಶೋಕ್ ಗುಡಿಮನಿ ಮತ್ತು ಸೀತಾರಾಮ್ ಗುಡಿಮನಿ, ಅಶೋಕ್ ಸೀತಾರಾಮ್ ಗುಡಿಮನಿ ಈತ ಮತ್ತು ದುಂಡಪ್ಪ ಸೀತಾರಾಮ್ ಗುಡಿಮನಿ ಅಂತೇಳಿ ಒಂದು 6 ಗುಂಟೆ ಜಮೀನನ್ನು ಖರೀದಿ ಮಾಡ್ಯಾರ. ಅದು ಮಳೆ ಆಶ್ರಯಿತ ಜಮೀನಾಗಿದ್ದು ಅಲ್ಲಿ ಯಾವುದೇ ರೀತಿ ಕಟ್ಟಡಗಳಿಗೆ ಕಟ್ಟಕ್ಕೆ ಪರ್ಮಿಷನ್ ಇರುವುದಿಲ್ಲ ಮತ್ತು ಅದನ್ನು ಯಾವುದೇ ರೀತಿ ಅವರು NAKGP ಮಾಡ್ಕೊಂಡಿರೋದಿಲ್ಲ. ಮತ್ತು ಇವತ್ತಿನ ವಿಷಯದಾಗ ನಾನು ಅಲ್ಲಿ ಹೋಗಿ ಯಾವ ರೀತಿ ಕಟ್ಟಡ ಮಾಡ್ಯಾರು, ಪರವಾನಗಿ ಪಡೆದುಕೊಂಡಾರೋ ಇಲ್ಲೋ ಅಂಥೇಳಿ ನಾನು ಪುರಸಭೆ ಹಾರುಗೇರಿಯಲ್ಲಿ ವಿಚಾರಣೆ ಮಾಡಿದಾಗ ಯಾವುದೇ ರೀತಿ ಪರ್ಮಿಷನ್ ತಗೊಂಡಿಲ್ಲ ಅಂತಂದರು. ಅದರ ಕುರಿತು ನಾನು ಪರ್ಮಿಷನ್ ತಗೊಂಡ್ರ ಬಗ್ಗೆ ಅರ್ಜಿಯನ್ನು ದಾಖಲೆ ಮಾಡೀನಿ. ಅದೇ ರೀತಿ ನಾನು ಮುಂದುವರೆದ ವಿಚಾರ ಮಾಡ್ಲಿಕ್ಕಾಗಿ ಈ ಕಟ್ಟಡ ಎರಡು ಕಾಮಗಾರಿಗಳನ್ನು, ದೊಡ್ಡ ಕಟ್ಟಡಗಳು ಯಾವ ರೀತಿ ಇವರು ವಿದ್ಯುತ್ ಸಂಪರ್ಕವನ್ನು ಪಡೆದುಕೊಂಡ್ರು, ಪರವಾನಗಿಯನ್ನು ಪಡೆದುಕೊಂಡ್ರು ಅಂತೇಳಿ ವಿಚಾರಣೆ ಮಾಡೋಕ್ಕಾಗಿ ನಾನು ಅದನ್ನು ಲೈವ್ ಆಗಿ ವಿಡಿಯೋ ಮಾಡಿಕೊಂಡಾಗ ಅಲ್ಲಿ ಯಾವುದೇ ರೀತಿ ಮೀಟರ್ದ ಕಾಣಿಸ್ಲಿಲ್ಲ ಮತ್ತು ಮೀಟರ್ಕ್ಕೂ ಅದಕ್ಕೂ ಜಾಯಿಂಟ್ ಇಲ್ಲ. ಮತ್ತು ಈ ರೀತಿ ಅನಧಿಕೃತವಾಗಿ ವಿದ್ಯುತ್ ಕಳ್ಳತನ ಮಾಡಿಕೊಂಡು ಈ ಎರಡು ಬಿಲ್ಡಿಂಗ್ಗಳನ್ನು ಮಾಡಿದ್ದಾರೆ. ಮತ್ತು ಇವ್ರ ಮೇಲೆ ಕ್ರಮ ಆಗಲಿ ಅಂತ ಹೇಳಿ ನಾನು ಅಲ್ಲಿ ವಿದ್ಯುತ್ ಸಂಪರ್ಕ ಇಲಾಖೆಗೂ ಸಹ ಒಂದು ಅರ್ಜಿಯನ್ನು ಸಲ್ಲಿಸಿ ಬಂದೀನಿ. ಅದೇ ರೀತಿ ಪುರಸಭೆಯವರಿಗೂ ಸಹ, ಹಾರುಗೇರಿ ಪುರಸಭೆಯವರಿಗೂ ಸಹ ಈ ರೀತಿ ಕಟ್ಟಡ ಅನಧಿಕೃತ ಕಟ್ಟಡ ಐತಿ, ಅದನ್ನು ತೆರವುಗೊಳಿಸಬೇಕು, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕಂತ ಹೇಳಿ ನಾನು ವಿನಂತಿ ಮಾಡ್ಕೊಂಡಿನಿ. ಇದು ನಮ್ಮ ಅಥಣಿ ಪುರಸಭೆಯ ಹಣ ಎಲ್ಲಿ ಭ್ರಷ್ಟಾಚಾರದಿಂದ ಎಲ್ಲಿ ಇನ್ನು ಯುಟಿಲೈಸ್ ಆಗ್ಲಕತ್ತೈತಿ ಅನ್ನೋದಕ್ಕೆ ಇದೊಂದು ದೊಡ್ಡ ನಿರ್ದೇಶನ ಐತಿ. ಇದರ ಬಗ್ಗೆ ಖರೀದಿ ದಸ್ತುಗಳು, ಆ ಬಿಲ್ಡಿಂಗ್ ಫೋಟೋಗಳು, ಅಲ್ಲಿ ಆದಂಥ ವಿದ್ಯುತ್ ಕಳ್ಳತನ ಮಾಡಿದಂಥ ಮೀಟರ್ ಇಲ್ಲದೆ ಇರುವಂತಹ ವಿಡಿಯೋಗಳು ನಾನು ಕಲೆಕ್ಟ್ ಮಾಡಿದ್ದೀನಿ. ಅದನ್ನು ತಮ್ಮ ಮೂಲಕ ಸಾರ್ವಜನಿಕ ತಿಳಿಪಡಿಸ್ತೀನಿ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಏನೈತಿ ಇದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಆ ಚೀಫ್ ಆಫೀಸರ್ ಆದಂತಹ ಅಶೋಕ್ ಸೀತಾರಾಮ್ ಗುಡಿಮಣಿ ಅಥಣಿ ಒಳಗದಾರ, ಇವ್ರ ಮ್ಯಾಲ ಇವ್ರ ಭ್ರಷ್ಟಾಚಾರ ಹಣ ಪಡ್ಕೊಂಡಾರ, ಇವ್ರ ಮ್ಯಾಲ ಕಾನೂನು ಕ್ರಮ ತೆಗೆದುಕೊಂಡು ಇವರನ್ನು ತಾನು ಅವರ ಹುದ್ದೆಯಿಂದ ವಜಾಗೊಳಿಸ್ಬೇಕಂತೇಳಿ ನನ್ನೊಂದು ವಿನಂತಿ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ಸರಿಗ ಅದು ಭ್ರಷ್ಟಾಚಾರದ ಹಣದಿಂದನ ಮನಿ ಕಟ್ಟಡ ಆಗೈತಿ ಅಂತ ಯಾವ ಆಧಾರದ ಮೇಲೆ ಹೇಳ್ತೀರಿ?
ಭ್ರಷ್ಟಾಚಾರದ ಆಧಾರದ ಮೇಲೆ ಯಾಕಾಗೈತೆ ಅಂತ ತಿಳ್ಕೊತೀನಿ ಅಂದ್ರೆ, ನಾನು ಕೆಲವೊಂದು ಅಥಣಿ ಪುರಸಭೆಯಲ್ಲಿ ಕೆಲವೊಂದು ಅರ್ಜಿಗಳನ್ನು ಮಾಡಿದ್ದೀನಿ. ಅಲ್ಲಿ ಕೆಲವೊಂದು ಅತಿಕ್ರಮಣ ಕಟ್ಟಡಗಳು ಅದಾವ, 1ರಿಂದ 59 ಅಂಗಡಿಗಳು ಅದಾವ. ಆ ಅಂಗಡಿಗಳು ಅಕ್ರಮವಾಗಿದಾವ, ಅದನ್ನ ತೆರವುಗೊಳಿಸ್ರಿ ಅಂತೇಳಿ ಆಲ್ರೆಡಿ ತಹಶೀಲ್ದಾರ್ ಆಗಲಿ, ತಹಶೀಲ್ದಾರ ಮತ್ತು ಮೇಲಾಧಿಕಾರಿಗಳು ಅದು ಅಕ್ರಮ ಐತಿ, ಅದನ್ನ ತೆರವುಗೊಳಿಸ್ರಿ ಅಂತ ಹೇಳಿದಾರ. ಆ ತೆರವುಗೊಳಿಸ್ಲಾಕ ಅವ್ರ ಮುನ್ಸೂಚನೆಯಲ್ಲಿ ಬಂದಿಲ್ಲ. ಈಗ ಹಣನ ಅವ್ರು ದುರ್ಬಳಕೆ ಮಾಡ್ಕೊಂಡು ಈ ರೀತಿ ಕಟ್ಟಡಗಳನ್ನು ಮಾಡ್ಕೊಂಡಾರ.
ಸರಿಗ ಯಾವುದೋ ಒಂದು ವೈಯಕ್ತಿಕ ದ್ವೇಷಕ್ಕ ತಾವು ಈ ರೀತಿ ಒಂದು ಪಿತೂರಿ ಮಾಡತ್ತಾರೋ ಅನ್ನುವಂಥ ಆರೋಪ, ಅದಕ್ಕೇನು ಹೇಳ್ತೀರಿ ಸರ್?
ಅವ್ರಿಗೆ ನಮಗೆ ವೈಯಕ್ತಿಕ ದ್ವೇಷ ಅಂತೂ ಇಲ್ಲವೇ ಇಲ್ಲ. ಯಾಕಂದ್ರೆ ತಿಳಿನಿ, ಅವರ ನಮ್ಮ ಜೋಡಿ ಒಳ್ಳೆ ಬಾಂಧವ್ಯದಿಂದ ಇದ್ದಾರು ಮತ್ತು ಅವ್ರ ಹಿಂದೆ ಹಿಂದೆ ಅವ್ರ ಜೋಡಿ ಅವ್ರಿಗೂ ನಮಗೆ ಸ್ನೇಹ ಸಂಬಂಧನೇ ಇತ್ತು. ಈ ಭ್ರಷ್ಟಾಚಾರ ಬಯಲಿಗೆ ಎಳೆಯೋದ್ರಿಂದನೇ ಅವ್ರಿಗೆ ನಮಗೆ ಒಂದಿಟ್ಟು ವೈಮನಸ್ಸು ಉಂಟಾಗೈತಿ. ಅದನ್ನು ಹೊರತುಪಡಿಸಿರ ಅವ್ರಿಗೆ ನಮಗೆ ವ್ಯಕ್ತಿಗತವಾದಂಥ ಯಾವುದೇ ದ್ವೇಷಗಳಿಲ್ಲ. ಹೋರಾಟಗಾರರು ಮತ್ತು ವಕೀಲರು, ಈ ಪುರಸಭೆಯ ಮುಖ್ಯಾಧಿಕಾರಿಯಾದಂಥ ಅಶೋಕ್ ಸೀತಾರಾಮ್ ಗುಡಿಮಣಿಯವರು ಸಾಕಷ್ಟುಗಳ ಅಕ್ರಮದ ಮಾಡಿದಾರ. ಅದೇ ರೀತಿ ಭ್ರಷ್ಟಾಚಾರವನ್ನು ಎಸಗಿದಾರ. ಅಥಣಿಯಲ್ಲಿ ಕೆಲವೊಂದು ಭ್ರಷ್ಟಾಚಾರಗಳನ್ನು ಎಸಗಿದರ ಕುರಿತು ನಾನು ಸಾಕಷ್ಟು ಮಾಹಿತಿಯನ್ನು ಕಲೆ ಹಾಕಿದಾಗ ಕೆಲವೊಂದು ಭ್ರಷ್ಟಾಚಾರದ ರೂಪರೇಷ, ಅಥಣಿ ಭ್ರಷ್ಟಾಚಾರದ ಹಣ ಎಲ್ಲಿ ಹೋಗೈತಿ ಅನ್ನುವಂಥ ಒಂದು ವಿಚಾರವನ್ನು ಮಾಡ್ಲಕ್ಕಾಗಿ ಅಥಣಿ ಸಮೀಪದ ಹಾರುಗೇರಿ ಪಟ್ಟಣದಲ್ಲಿ ಒಂದು 6 ಗುಂಟೆ ಜಮೀನನ್ನ ಅಶೋಕ್ ಸೀತಾರಾಮ್ ಗುಡಿಮಣಿ ಹಾಗೂ ಅವರನ್ನ ದುಂಡಪ್ಪ ಸೀತಾರಾಮ್ ಗುಡಿಮಣಿ ಇವರ ಖರೀದಿ ಮಾಡಿ ಆ ಕೃಷಿ ಮಳೆ ಆಧಾರಿತ ಕೃಷಿ ಜಮೀನದಲ್ಲಿ ಒಂದು ಸುಮಾರು 2 ಬಿಲ್ಡಿಂಗ್ಗಳನ್ನು ಕಟ್ಟಿದ್ದಾರೆ. 2 ಬಿಲ್ಡಿಂಗ್ ಅಂದ್ರೆ 4-4 ಫ್ಲೋರಿನ 2 ಬಿಲ್ಡಿಂಗ್ಗಳನ್ನು ಕಟ್ಟಿದ್ದಾರೆ. ಅದರ ರೀಸಾ ನಂಬರ್ 155/14 ಇದೆ. ನಾನು ಅದ್ರದ್ದು ಏನೈತಿ ಖರೀದಿ ಪತ್ರವನ್ನ ಮತ್ತು ಅವ್ ಗುಡಿಮಣಿ ಇದ್ದವ ಅವಂಗ ದುಂಡಪ್ಪಗೆ ಬಿಟ್ಟು ಕೊಟ್ಟ ವಿಭಾಗ ಪತ್ರವನ್ನ ತೆಗೆದುಕೊಂಡಿದ್ದೀನಿ. ಇವತ್ತಿನ ಒಂದು ಸಂದರ್ಭದಲ್ಲಿ ನಾನು ಆ ಬಿಲ್ಡಿಂಗ್ಗಳನ್ನು ವೀಕ್ಷಣೆ ಮಾಡುವ ಒಂದು ದೃಷ್ಟಿಯಿಂದ ಅಲ್ಲಿ ಏನು ಲೀಗಲಿ ಮಾಡ್ಯಾರೋ ಏನು ಇಲ್ಲಿಗ
ಸ್ವಲ್ಪ ಕಟ್ ಮಾಡಿದ್ಬಿಟ್ರಿ ಅದು ಪೈಲ ಮೂರ.
ಹೋರಾಟಗಾರರು ಮತ್ತು ವಕೀಲರು, ಈ ಪುರಸಭೆಯ ಮುಖ್ಯಾಧಿಕಾರಿಯಾದಂಥ ಅಶೋಕ್ ಸೀತಾರಾಮ್ ಗುಡಿಮಣಿಯವರು ಸಾಕಷ್ಟುಗಳ ಅಕ್ರಮದ ಮಾಡಿದಾರ. ಅದೇ ರೀತಿ ಭ್ರಷ್ಟಾಚಾರವನ್ನು ಎಸಗಿದಾರ. ಅಥಣಿಯಲ್ಲಿ ಕೆಲವೊಂದು ಭ್ರಷ್ಟಾಚಾರಗಳನ್ನು ಎಸಗಿದರ ಕುರಿತು ನಾನು ಸಾಕಷ್ಟು ಮಾಹಿತಿಯನ್ನು ಕಲೆ ಹಾಕಿದಾಗ ಕೆಲವೊಂದು ಭ್ರಷ್ಟಾಚಾರದ ರೂಪರೇಷ, ಅಥಣಿ ಭ್ರಷ್ಟಾಚಾರದ ಹಣ ಎಲ್ಲಿ ಹೋಗೈತಿ ಅನ್ನುವಂಥ ಒಂದು ವಿಚಾರವನ್ನು ಮಾಡ್ಲಕ್ಕಾಗಿ ಅಥಣಿ ಸಮೀಪದ ಹಾರುಗೇರಿ ಪಟ್ಟಣದಲ್ಲಿ ಒಂದು 6 ಗುಂಟೆ ಜಮೀನನ್ನ ಅಶೋಕ್ ಸೀತಾರಾಮ್ ಗುಡಿಮಣಿ ಹಾಗೂ ಅವರನ್ನ ದುಂಡಪ್ಪ ಸೀತಾರಾಮ್ ಗುಡಿಮಣಿ ಇವರ ಖರೀದಿ ಮಾಡಿ ಆ ಕೃಷಿ ಮಳೆ ಆಧಾರಿತ ಕೃಷಿ ಜಮೀನದಲ್ಲಿ ಒಂದು ಸುಮಾರು 2 ಬಿಲ್ಡಿಂಗ್ಗಳನ್ನು ಕಟ್ಟಿದ್ದಾರೆ. 2 ಬಿಲ್ಡಿಂಗ್ ಅಂದ್ರೆ 4-4 ಫ್ಲೋರಿನ 2 ಬಿಲ್ಡಿಂಗ್ಗಳನ್ನು ಕಟ್ಟಿದ್ದಾರೆ. ಅದರ ರೀಸಾ ನಂಬರ್ 155/14 ಇದೆ. ನಾನು ಅದ್ರದ್ದು ಏನೈತಿ ಖರೀದಿ ಪತ್ರವನ್ನು ಮತ್ತು ಅವು ಅವ್ನು ಗುಡಿ ಮಣಿ ಇದ್ದವ ಅವಂಗ ದುಂಡಾಪಗೆ ಬಿಟ್ಟು ಕೊಟ್ಟ ವಿಭಾಗ ಪತ್ರವನ್ನು ತೆಗೆದುಕೊಂಡಿದ್ದೀನಿ. ಇವತ್ತಿನ ಒಂದು ಸಂದರ್ಭದಲ್ಲಿ ನಾನು ಆ ಬಿಲ್ಡಿಂಗ್ಗಳನ್ನು ವೀಕ್ಷಣೆ ಮಾಡುವ ಒಂದು ದೃಷ್ಟಿಯಿಂದ ಅಲ್ಲಿ ಏನು ಲೀಗಲಿ ಮಾಡ್ಯಾರೋ ಏನು ಇಲ್ಲಿಗ ಹಾಂ
ಸ್ವಲ್ಪ ಕಟ್ ಮಾಡಿಬಿಡ್ರಿ ಅದನ್ನು.
ಹಾರುಗೇರಿ ಪಟ್ಟಣದೊಳಗೆ 155 ರಿಜಿಸ್ಟರ್ ನಂಬರ್ ಅದಾಗ ಅಶೋಕ್ ಗುಡಿಮಣಿ ಮತ್ತು ಸೀತಾರಾಮ್ ಗುಡಿಮಣಿ, ಅಶೋಕ್ ಸೀತಾರಾಮ್ ಗುಡಿಮಣಿ ಈತ ಮತ್ತು ದುಂಡಪ್ಪ ಸೀತಾರಾಮ್ ಗುಡಿಮಣಿ ಅಂತೇಳಿ ಒಂದು 6 ಗುಂಟೆ ಜಮೀನನ್ನು ಖರೀದಿ ಮಾಡ್ಯಾರ. ಅದು ಮಳೆ ಆಶ್ರಯಿತ ಜಮೀನಾಗಿದ್ದು ಅಲ್ಲಿ ಯಾವುದೇ ರೀತಿ ಕಟ್ಟಡಗಳಿಗೆ ಕಟ್ಟಕ್ಕೆ ಪರ್ಮಿಷನ್ ಇರುವುದಿಲ್ಲ ಮತ್ತು ಅದನ್ನು ಯಾವುದೇ ರೀತಿ ಅವರು NAKGP ಮಾಡ್ಕೊಂಡಿರುವುದಿಲ್ಲ. ಮತ್ತು ಇವತ್ತಿನ ವಿಷಯದಾಗ ನಾನು ಅಲ್ಲಿ ಹೋಗಿ ಯಾವ ರೀತಿ ಕಟ್ಟಡ ಮಾಡ್ಯಾರೋ, ಪರವಾನಗಿ ಪಡೆದುಕೊಂಡಾರೋ ಇಲ್ಲೋ ಅಂಥೇಳಿ ನಾನು ಪುರಸಭೆ ಹಾರುಗೇರಿಯಲ್ಲಿ ವಿಚಾರಣೆ ಮಾಡಿದಾಗ ಯಾವುದೇ ರೀತಿ ಪರ್ಮಿಷನ್ ತೊಗೊಂಡಿಲ್ಲ ಅಂತಂದರು. ಅದರ ಕುರಿತು ನಾನು ಪರ್ಮಿಷನ್ ತೊಗೊಂಡ್ರ ಬಗ್ಗೆ ಅರ್ಜಿಯನ್ನು ದಾಖಲೆ ಮಾಡೀನಿ. ಅದೇ ರೀತಿ ನಾನು ಮುಂದುವರೆದ ವಿಚಾರ ಮಾಡ್ಲಿಕ್ಕಾಗಿ ಈ ಕಟ್ಟಡ ಎರಡು ಕಾಮಗಾರಿಗಳನ್ನು, ದೊಡ್ಡ ಕಟ್ಟಡಗಳು ಯಾವ ರೀತಿ ಇವರು ವಿದ್ಯುತ್ ಸಂಪರ್ಕವನ್ನು ಪಡೆದುಕೊಂಡ್ರು, ಪರವಾನಗಿಯನ್ನು ಪಡೆದುಕೊಂಡ್ರು ಅಂತೇಳಿ ವಿಚಾರಣೆ ಮಾಡೋಕ್ಕಾಗಿ ನಾನು ಅದನ್ನು ಲೈವ್ ಆಗಿ ವಿಡಿಯೋ ಮಾಡಿಕೊಂಡಾಗ ಅಲ್ಲಿ ಯಾವುದೇ ರೀತಿ ಮೀಟ್ರದ ಕಾಣಿಸ್ಲಿಲ್ಲ ಮತ್ತು ಮೀಟ್ರಕ್ಕೂ ಅದಕ್ಕೂ ಜಾಯಿಂಟ್ ಇಲ್ಲ. ಮತ್ತು ಈ ರೀತಿ ಅನಧಿಕೃತವಾಗಿ ವಿದ್ಯುತ್ ಕಳ್ಳತನ ಮಾಡಿಕೊಂಡು ಈ ಎರಡು ಬಿಲ್ಡಿಂಗ್ಗಳನ್ನು ಮಾಡಿದ್ದಾರೆ. ಮತ್ತು ಇವ್ರ ಮೇಲೆ ಕ್ರಮ ಆಗಲಿ ಅಂತ ಹೇಳಿ ನಾನು ಅಲ್ಲಿ ವಿದ್ಯುತ್ ಸಂಪರ್ಕ ಇಲಾಖೆಗೂ ಸಹ ಒಂದು ಅರ್ಜಿಯನ್ನು ಸಲ್ಲಿಸಿ ಬಂದೀನಿ. ಅದೇ ರೀತಿ ಪುರಸಭೆಯವರಿಗೂ ಸಹ, ಹಾರುಗೇರಿ ಪುರಸಭೆಯವರಿಗೂ ಸಹ ಈ ರೀತಿ ಕಟ್ಟಡ ಅನಧಿಕೃತ ಕಟ್ಟಡ ಐತಿ, ಅದನ್ನು ತೆರವುಗೊಳಿಸಬೇಕು, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕಂತ ಹೇಳಿ ನಾನು ವಿನಂತಿ ಮಾಡ್ಕೊಂಡಿನಿ. ಇದು ನಮ್ಮ ಅಥಣಿ ಪುರಸಭೆಯ ಹಣ ಎಲ್ಲಿ ಭ್ರಷ್ಟಾಚಾರದಿಂದ ಎಲ್ಲಿ ಇನ್ನು ಯುಟಿಲೈಸ್ ಆಗ್ಲಕತ್ತೈತಿ ಅನ್ನೋದಕ್ಕೆ ಅದೊಂದು ದೊಡ್ಡ ನಿರ್ದೇಶನ ಐತಿ. ಇದರ ಬಗ್ಗೆ ಖರೀದಿ ದಸ್ತುಗಳು, ಆ ಬಿಲ್ಡಿಂಗದ ಫೋಟೋಗಳು, ಅಲ್ಲಿ ಆದಂಥ ವಿದ್ಯುತ್ ಕಳ್ಳತನ ಮಾಡಿದಂಥ ಮೀಟರ್ ಇಲ್ಲದೆ ಇರುವಂತಹ ವಿಡಿಯೋಗಳು ನಾನು ಕಲೆಕ್ಟ್ ಮಾಡಿದ್ದೀನಿ. ಅದನ್ನು ತಮ್ಮ ಮೂಲಕ ಸಾರ್ವಜನಿಕ ತಿಳಿಪಡಿಸ್ತೀನಿ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಏನೈತಿ ಇದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಆ ಚೀಫ್ ಆಫೀಸರ್ ಆದಂತಹ ಅಶೋಕ್ ಸೀತಾರಾಮ್ ಗುಡಿಮಣಿ ಅಥಣಿ ಒಳಗದಾರ, ಇವ್ರ ಮ್ಯಾಲೆ ಇವ್ರು ಭ್ರಷ್ಟಾಚಾರ ಹಣ ಪಡ್ಕೊಂಡಾರ, ಇವ್ರ ಮ್ಯಾಲೆ ಕಾನೂನು ಕ್ರಮ ತೆಗೆದುಕೊಂಡು ಇವರನ್ನು ತಾನು.